ದೀಪಾವಳಿಯ ಸಮಯದಲ್ಲಿ ನೀರು ತುಂಬುವ ಹಬ್ಬ ಆಚರಿಸುವ ಸಂಪ್ರದಾಯವಿದೆ. ಬಹಳ ಹಿಂದಿನಿಂದಲೂ ಆಚರಿಸಿಕೊಂಡು ಬಂದಿರುವ ಸಂಪ್ರದಾಯಗಳಲ್ಲಿ ಇದು ಒಂದು. ನೀರು ತುಂಬುವ ಹಬ್ಬವನ್ನು ಆಚರಿಸುವುದು ಹೇಗೆ? ನೀರು ತುಂಬುವ ಹಬ್ಬವನ್ನೇಕೆ ಆಚರಿಸಲಾಗುತ್ತದೆ ನೋಡೋಣ. ಆಶ್ವಯುಜ ಮಾಸದ ಕೃಷ್ಣ ಪಕ್ಷದ ತ್ರಯೋದಶಿ ತಿಥಿಯಂದು ನೀರು ತುಂಬುವ ಹಬ್ಬವನ್ನು ಆಚರಿಸಲಾಗುತ್ತದೆ. ಇದನ್ನು ಗಂಗೆ ಕಳಸ ಪೂಜೆ ಎಂದು ಕರೆಯಲಾಗುತ್ತದೆ. ಈ ಹಬ್ಬವನ್ನು ದೀಪಾವಳಿಗೂ ಒಂದು ದಿನದ ಮೊದಲು ಆಚರಿಸಲಾಗುತ್ತದೆ. ದಕ್ಷಿಣ ಭಾರತದಲ್ಲಿ ಇದನ್ನು ನೀರು ತುಂಬುವ ಹಬ್ಬವೆಂದು ಕರೆದರೆ, ಉತ್ತರ ಭಾರತದಲ್ಲಿ ಇದನ್ನು ಧನತೆರೆಸ್ ಅಥವಾ ಧನತ್ರಯೋದಶಿ ಎಂದು ಕರೆಯಲಾಗುತ್ತದೆ. ಜಲಪೂರ್ಣ ತ್ರಯೋದಶಿ ಭಾನುವಾರ ಅಕ್ಟೋಬರ್ 19 ಆಚರಣೆ. ನೀರು ತುಂಬುವ ಹಬ್ಬ ಅಂತಲೂ ಕರೆಯುತ್ತಾರೆ. ಸಾಯಂಕಾಲ ನೀರು ತುಂಬುವ ಹಬ್ಬದ ದಿನ ಅಂಡೆ ಒಲೆ ಇದ್ರೆ ಅಂಡೆ ಒಲೆಗೆ ನೀರನ್ನು ತುಂಬಿಸಿ ಪೂಜೆ ಮಾಡಬೇಕು. ಪೂಜೆ ಮಾಡುವ ಮೊದಲು ಅಂಡೆ ಒಲೆ ಚೆನ್ನಾಗಿ ಸ್ವಚ್ಛ ಮಾಡಿಕೊಳ್ಳಬೇಕು. ಅಂಡೆ ಒಲೆಯ ಮೇಲೆ ಕೆಮ್ಮಣ್ಣು, ಶೇಡಿ ಮಣ್ಣು ಅಥವಾ ಸುಣ್ಣ ಬಳಿದು ಹೂವು, ಅರಿಶಿನ, ಕುಂಕುಮ, ಅಕ್ಷತೆ ಹಾಕಿ ದೀಪವನ್ನು ಹಚ್ಚಿಟ್ಟು ನೀರನ್ನು ತುಂಬಿಸಿ ಸಂಕಲ್ಪ ಮಾಡಿಕೊಂಡು ಪೂಜೆ ಮಾಡಬೇಕು. ಸಂಕಲ್ಪ ಮಾಡಿಕೊಂಡು ಗಂಗೆ ಪೂಜೆ ಮಾಡಿ ಆರತಿಯನ್ನು ಬೆಳಗ್ಗೆ ಸಿಹಿ ಖಾದ್ಯ ಅಥವಾ ಪಾಯಸ ನೈವೇದ್ಯವನ್ನಾಗಿ ಮಾಡಬೇಕು. ನೀರು ತುಂಬುವ ದಿನ ಮನೆಯೆಲ್ಲ ದೀಪ ಹಚ್ಚಿಡಬೇಕು. ಮನೆಯ ಒಳಗೆ ಹೊರಗೆ ತುಳಸಿ ಕಟ್ಟೆ ಪ್ರತಿ ರೂಮಿನಲ್ಲೂ ದೀಪದ ಹಣತೆ ಹಚ್ಚಿಡಬೇಕು. ಮಾರನೆಯ ದಿನ ಆ ನೀರನ್ನು ಸ್ನಾನ ಮಾಡಬೇಕು. ನರಕ ಚತುರ್ದಶಿಯ ದಿನ ಅಭ್ಯಂಗ ಸ್ನಾನ ಇರುತ್ತದೆ. ಅಂಡೆ ಒಲೆ ಇಲ್ಲದವರು ಒಂದು ಬಿಂದಿಗೆ ನೀರು ತಗೊಂಡು ಒಂದು ಮಣೆ ಮೇಲೆ ಇಟ್ಟು ಆ ಬಿಂದಿಗೆ ಅಲಂಕಾರ ಮಾಡಬೇಕು. ಅರಶಿನ, ಕುಂಕುಮ, ಹೂವು, ಅಕ್ಷತೆ, ದೀಪ ಹಚ್ಚಿಡಬೇಕು. ಮಾಲಿಂಗನ ಬಳ್ಳಿ ಬಿಂದಿಗೆಗೆ ಸುತ್ತಬೇಕು. ನಮ್ಮ ಕೈಯನ್ನು ಬಿಂದಿಗೆಯ ಮೇಲಿಟ್ಟು ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು ಅಂತ ಹೇಳಿ ಗಂಗೆಯನ್ನು ಆಹ್ವಾನ ಮಾಡಿಕೊಳ್ಬೇಕು. ಗಂಗೆಯನ್ನ ಸಕಲ ತೀರ್ಥಾಭಿಮಾನಿ ದೇವತೆಗಳು ಆ ಬಿಂದಿಗೆಯಲ್ಲಿ ಬಂದಿರುತ್ತಾರೆ. ಆದ್ರಿಂದ ಸರಿಯಾದ ಕ್ರಮದಲ್ಲಿ ಸಂಕಲ್ಪವನ್ನು ಮಾಡಿ ಪೂಜೆ ಮಾಡಬೇಕು. ಕೈಯಲ್ಲಿ ಅಕ್ಷತೆ ಇಟ್ಟುಕೊಂಡು ಆಹ್ವಾನ ಮಾಡಿಕೊಂಡು ಗಂಗಾ ಸಹಿತ ವರುಣ ದೇವತಾಭ್ಯ ನಮಃ, ಆಹ್ವಾನಾರ್ಥ ಅಕ್ಷತಂ ಸಮರ್ಪಯಾಮಿ, ಆಸನಾರ್ಥ ಅಕ್ಷತಂ ಸಮರ್ಪಯಾಮಿ, ಪಾದ್ಯಪಾದ್ಯಂ ಸಮರ್ಪಯಾಮಿ, ಹಸ್ತ ಅರ್ಘ್ಯಂ ಸಮರ್ಪಯಾಮಿ, ಮುಖೆ ಆಚಮನಂ ಸಮರ್ಪಯಾಮಿ, ವಸ್ತ್ರಂ ಸಮರ್ಪಯಾಮಿ. 18+2 ಗೆಜ್ಜೆ ವಸ್ತ್ರವನ್ನು ಏರಿಸಿ ಗಂಧಂ ಸಮರ್ಪಯಾಮಿ, ಹರಿದ್ರಂ ಸಮರ್ಪಯಾಮಿ, ಕುಂಕುಮಂ ಸಮರ್ಪಯಾಮಿ, ನಾನಾ ತರದ ಪರಿಮಳ ದ್ರವ್ಯಾಣಿ ಸಮರ್ಪಯಾಮಿ, ನಾನಾ ತರದ ಪರಿಮಳ ಪುಷ್ಪಾಣಿ ಪತ್ರ ಪುಷ್ಪಾಣಿ ಸಮರ್ಪಯಾಮಿ ಅಂತ ಹೇಳಿ ಕೆಂಪು ಅಕ್ಷತೆ ಕೆಂಪು ಏರಿಸಬೇಕು. ಮಾಲಿಂಗನ ಬಳ್ಳಿ ಬಿಂದಿಗೆ ಸುತ್ತಬೇಕು. ಧೂಪ ದೀಪ ಮಾಡಿ ಸಿಹಿ ನೈವೇದ್ಯ ಮಾಡಿ ತಾಂಬೂಲಂ ಸಮರ್ಪಯಾಮಿ, ದಕ್ಷಿಣಂ ಸಮರ್ಪಯಾಮಿ ಆರತಿ ಮಾಡಬೇಕು. ಅನೇನ ತ್ರಿವಿಕ್ರಮ ಪೂಜಾನೇನ ತಥಾ ಗಂಗಾ ಪೂಜಾನೇನ ಶ್ರೀ ವರುಣ ಸಹಿತ ಗಂಗಾ ದೇವತಾಭ್ಯ ನಮಃ ಪ್ರಿಯತಾಂ ಪ್ರಿಯತೋ ಶ್ರೀ ಕೃಷ್ಣಾರ್ಪಣಮಸ್ತು ಅಂತ ಹೇಳಿ ಅಕ್ಷತೆಯನ್ನು ಹಾಕಬೇಕು. ಮಾರನೇ ದಿನ ಆ ನೀರನ್ನ ಸ್ನಾನ ಮಾಡುವ ನೀರಲ್ಲಿ ಮಿಕ್ಸ್ ಮಾಡಬೇಕು. ಅಥವಾ ನೀವು ಬಕೆಟ್ ಅಲ್ಲಿ ನೀರು ತಗೊಂಡು ಸ್ನಾನ ಮಾಡ್ತೀರಾ ಅಂದ್ರೆ ಈ ಬಿಂದಿಗೆಯಲ್ಲಿರುವ ನೀರನ್ನ ಸ್ವಲ್ಪ ಸ್ವಲ್ಪ ಹಾಕಿ ಬೆರೆಸ್ಕೊಂಡು ನೀವು ಸ್ನಾನ ಮಾಡ್ಬೇಕಾಗುತ್ತೆ. ನರಕ ಚತುರ್ದಶಿಯ ದಿವಸ ಅಭ್ಯಂಗ ಸ್ನಾನ ಇರುತ್ತೆ. ಈ ನಾವು ರಾತ್ರಿ ದಿವಸ ಏನ್ ಪೂಜೆ ಗಂಗೆ ಪೂಜೆಯನ್ನ ಮಾಡ್ಕೊಂಡು ಸಕಲ ತೀರ್ಥಾಭಿಮಾನಿ ದೇವತೆಗಳನ್ನ ಆಹ್ವಾನ ಮಾಡ್ಕೊಂಡು ಬಿಂದಿಗೆಯಲ್ಲಿ ನೀರನ್ನು ಪೂಜೆ ಮಾಡಿ ಇಟ್ಟಿರ್ತೀವೋ ಆ ನೀರನ್ನ ನಾವು ತಲೆ ಮೇಲೆ ಹಾಕೊಳ್ಬೇಕು. ಇದರಿಂದ ತುಂಬಾ ಶ್ರೇಯಸ್ಸಾಗುತ್ತೆ. ಈ ನೀರನ್ನ ನಾವು ಸ್ನಾನ ಮಾಡೋದ್ರಿಂದ ರೋಗ ರುಜಿನಗಳು ಕಮ್ಮಿ ಆಗುತ್ತೆ ಅಂತ ಹೇಳ್ತಾರೆ. ಆರತಿ ನೋಡ್ಬೇಕಾದ್ರೆ ಮನೆಯ ದೇವರ ಪೂಜೆ ಮಾಡಿ ತುಳಸಿ ಕಟ್ಟೆಗೆ ಪೂಜೆ ಮಾಡಿ ಮನೆ ತುಂಬಾ ಹಣತೆ ದೀಪವನ್ನು ಹಚ್ಚಿಟ್ಟು ಆಮೇಲೆ ನಾವು ಸೂರ್ಯ ಉದಯಕ್ಕೂ ಮುಂಚೆನೆ ನಾವು ಆರತಿ ನೋಡ್ಬೇಕಾಗುತ್ತೆ. ನೀವು ಬೆಳಗ್ಗೆ ಎದ್ದು ಒಂದು ಬೌಲಲ್ಲಿ ಸೀಗೆಕಾಯಿ, ಒಂದು ಬೌಲಲ್ಲಿ ಎಣ್ಣೆ, ಎಣ್ಣೆಗೆ ಒಂದು ಚಿನ್ನದ ಉಂಗುರ ಅಥವಾ ಒಂದು ಮಲ್ಲಿಗೆ ಹೂವು ಅಥವಾ ಒಂದು ಅಡಿಕೆ ಬೆಟ್ಟ, ಈ ಮೂರಲ್ಲಿ ಯಾವ್ದಾದ್ರು ಒಂದು ಆ ಎಣ್ಣೆಯ ಬೌಲಲ್ಲಿ ಹಾಕಿ ಇನ್ನೊಂದು ತಂಬಿಗೆಯಲ್ಲಿ ಬಿಸಿ ನೀರನ್ನಿಟ್ಟು ಫಸ್ಟ್ ದೇವರಿಗೆ ಸಮರ್ಪಣೆ ಮಾಡ್ಬೇಕಾಗುತ್ತೆ. ಅದನ್ನ ಮೊದಲಿಗೆ ದೇವರಿಗೆ ನಮಸ್ಕಾರ ಮಾಡ್ಕೊಂಡು ಸಮರ್ಪಣೆ ಮಾಡಿ ಆದ್ಮೇಲೆ ನೀವು ನಿಮ್ಮ ಮಕ್ಕಳನ್ನ ಅಥವಾ ನಿಮ್ಮ ಮನೆಯಲ್ಲಿ ಯಾರು ಇರ್ತಾರೆ, ಗಂಡ ಮಕ್ಕಳು, ಅವರನ್ನ ಮಣೆ ಮೇಲೆ ಅಥವಾ ಒಂದು ಚಾಪೆ ಮೇಲೆ ಪೂರ್ವಾಭಿಮುಖವಾಗಿ ಕೂರಿಸ್ಕೊಂಡು ಅವರ ತಲೆ ಮೇಲೆ ಆ ಚಿನ್ನದ ಉಂಗುರದಿಂದ ಅಥವಾ ಮಲ್ಲಿಗೆ ಹೂವಿಂದ ಅಥವಾ ಅಡಿಕೆ ಬೆಟ್ಟದಿಂದ ಆ ಎಣ್ಣೆಯನ್ನು ತಗೊಂಡು 3 ಸಲ ತಲೆ ಮೇಲೆ ಹಾಕ್ಬೇಕಾಗುತ್ತೆ. ಬೆಳಗ್ಗೆ ನರಕ ಚತುರ್ದಶಿಯ ದಿವಸ ಆರತಿ ಮಾಡ್ಕೊಳ್ತೀವಲ್ಲ, ಆರತಿ ಮಾಡ್ಕೊಂಡವರಿಗೆ ನಾವು ಹಂಗೆ ಸುಮ್ನೆ ಏನೋ ಕೊಡದೆ ಇರೋದಕ್ಕಾಗೋದಿಲ್ಲ. ಆದ್ರಿಂದ ತಾಂಬೂಲ ದಕ್ಷಿಣೆ ಸಮೇತ ಅವರಿಗೆ ಏನಾದ್ರೂ ಕಾಣಿಕೆಯನ್ನ ಕೊಡ್ಬೇಕು. ಅವರು ನಮ್ಗೆ ಆರತಿ ಮಾಡ್ತಾರಲ್ವಾ, ಆದ್ರಿಂದ ನಾವ್ ಏನಾದ್ರೂ ಅವ್ರಿಗೆ ಕಾಣಿಕೆಯನ್ನ ಕೊಡ್ಬೇಕಾಗುತ್ತೆ. ಆಮೇಲೆ ಸಿಹಿ ತಿನಿಸುಗಳನ್ನ ತಿಂದು ನಾವು ದೀಪಾವಳಿಯನ್ನ ಆಚರಿಸಬೇಕಾಗುತ್ತೆ. ಇವಿಷ್ಟು ನೀರು ತುಂಬುವ ಹಬ್ಬದಿಂದ ನರಕ ಚತುರ್ದಶಿಯ ವಿವರಗಳು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.